ಇವತ್ತು ಆ ಶಾಸಕ Vijayananda Kashappanavar ಈಗ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಆ ಜಾತಿ ಜನಗಣತಿ ವರದಿ ಸಿಎಂ ಕೈ ಸೇರಿದೆ. ಯಾವ ರೀತಿ ಮುಂದೆ ನಿಮ್ಮ ನಿರ್ಧಾರ ಏನು ಸರ್?
ನೋಡಿ, ಇದು ವರದಿಯಲ್ಲಿ ವೈಜ್ಞಾನಿಕವಾಗಿ ಈ ವರದಿ ಕೊಟ್ಟಿಲ್ಲ ಅನ್ನೋದು ನಮಗೆ ಮಾಹಿತಿ ಇರೋ ಹಿನ್ನೆಲೆಯಲ್ಲಿ ನಾವೆಲ್ಲ ವೀರಶೈವ ಲಿಂಗಾಯತ ಮಹಾಸಭೆ ಯಂತ್ರ ನಾವು ಇವತ್ತು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾಡಿದ್ವಿ. ಇವತ್ತು ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ಆ ವರದಿಯಲ್ಲಿ ಏನಿದೆ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳೋದು ಕೂಡ ಬಹಳ ಅಗತ್ಯವಾಗಿದೆ. ಯಾಕಂದರೆ ಕೇವಲ ಊಹಾಪೋಹಗಳ ಮೇಲೆ ನಾವು ಏನೂ ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ಆದ ಕಾರಣ ನಾವೆಲ್ಲ ಹಿರಿಯ ನಾಯಕರು ಸೇರಿಕೊಂಡು ಏನು ಒಂದು ಅದರಲ್ಲಿ ಸತ್ಯಾಸತ್ಯತೆ ಅದನ್ನು ತಿಳ್ಕೊಂಡು ಮುಂದೆ ನಾವು ಪ್ರತಿಕ್ರಿಯೆಯನ್ನು ಮಾಡ್ತೀವಿ.
ಸರ್, ಪಕ್ಷದ ನಾಯಕರು ಅಂದರೆ ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ಲಿಂಗಾಯತ ಸಮುದಾಯ ನಾಯಕರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು, ಈಗಲೂ ವಿರೋಧ ವ್ಯಕ್ತಪಡಿಸ್ತಾ ಇರುವಂಥದ್ದು.
ವಿರೋಧ ವ್ಯಕ್ತಪಡಿಸುವಂಥದ್ದು ಅಂದ್ರೆ ಏನಂದರೆ, ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ಅನ್ನೋದ್ರ ಬಗ್ಗೆ ವಿರೋಧ ಇದೆ ನಮ್ಮದು ಅಷ್ಟೇ. ಇಲ್ಲಿ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ಎಲ್ಲ ಸಮುದಾಯಗಳು ಈ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಸಮುದಾಯಗಳು ಎಷ್ಟಿದಾವೆ ಅನ್ನೋದು ಆ ಲೆಕ್ಕಾಚಾರವನ್ನು ಸರಿಯಾಗಿ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಯಾವುದೇ ವಿರೋಧ ಅಂದರೆ ಏನು ನಮ್ಮಲ್ಲೇ ವಿರೋಧ ಮಾಡ್ಕೊಳ್ಳುವಂಥದ್ದಲ್ಲ. ಅವರು ಕೂಡ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಸರ್ಕಾರ ಇದೆ, ಖಂಡಿತವಾಗಿ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಭರವಸೆ ಇದೆ. ಎಲ್ಲ ಸಮುದಾಯಗಳು ಕೂಡ ನ್ಯಾಯವನ್ನು ಒದಗಿಸ್ತಾರೆ ಅನ್ನೋದು.
ಸರ್, ಈ ಹಿಂದೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಕೂಡ ನೀವು ಧ್ವನಿ ಎತ್ತಿದ್ರು, ಕೂಗೆತ್ತಿದ್ರು. ಈಗ ಮುಂದಿನ ನಡೆ ಹೇಗಿರುತ್ತೆ ಅಂತ ಸರ್?
ನೋಡಿ, ನಮ್ಮ ಸಮುದಾಯದ ಮೀಸಲಾತಿ ಬಂದಂಥ ಸಂದರ್ಭದಲ್ಲಿ ನಾವು ಧ್ವನಿಯನ್ನು ಎತ್ತಿದ್ದೀವಿ. ಈಗೂ ಕೂಡ ನಮ್ಮ ಧ್ವನಿ ಇದೆ. ಮೀಸಲಾತಿ ಅಂತ ಬಂದಾಗ ನಮ್ಮ ಸಮುದಾಯ ಕೂಡ ಇವತ್ತು ಸಾಮಾಜಿಕವಾಗಿ, ಇವತ್ತು ಶೈಕ್ಷಣಿಕವಾಗಿ ಹಿಂದುಳಿದಂಥ ಸಮಾಜ. ಅದಕ್ಕೆ ಇವತ್ತು ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ. ಕೆಲವಷ್ಟು ಸಮುದಾಯಗಳು ಮೀಸಲಾತಿಯನ್ನು ಪಡೆದಿದ್ದಾವೆ ಲಿಂಗಾಯತ ಒಳಪಂಗಡಗಳಲ್ಲಿ. ನಮಗೂ ಕೂಡ ಮೀಸಲಾತಿ ಬೇಕು ಅನ್ನೋದು. ಆ ಮೀಸಲಾತಿಯನ್ನು ಪಡಿಬೇಕಂದ್ರೆ ಈ ವರದಿ ಕೂಡ ಬಹಳ ಮುಖ್ಯವಾಗಿರುತ್ತೆ. ಆ ಒಂದು ಕಾರಣದಿಂದನೇ ಅದು ವೈಜ್ಞಾನಿಕವಾಗಿ ಇದೆಯೋ ಅವೈಜ್ಞಾನಿಕವಾಗಿದೆಯೋ ಅನ್ನೋದನ್ನ ಇವತ್ತು ತಿಳ್ಕೋಬೇಕು ಅನ್ನೋದಕ್ಕೆ ಅದನ್ನ ನಾವು ಬೇಡ ಅಂತ ಮನವಿ ಮಾಡ್ಕೊಂಡಿದ್ವಿ. ಅದಕ್ಕೆ ಮುಂದೆ ಮುಖ್ಯಮಂತ್ರಿಗಳ ಹತ್ರ ನಾವು ಅವ್ರನ್ನ ಭೇಟಿ ಆಗ್ತೀವಿ, ತಿಳ್ಕೋತೀವಿ. ತಿಳ್ಕೊಂಡ ಮೇಲೆ ನಾವು ನಿರ್ಧಾರವನ್ನು ಪ್ರತಿಕ್ರಿಯೆಯನ್ನು ಕೊಡ್ತೇವೆ. Thank you.
ಇದಿಷ್ಟು Vijayananda Kashappanavar ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ Helen Swamy, T five, Bengaluru.